ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿ ತುಳಸಿ ಗಿಡನೂ ಕೂಡ ತೊಳೆದು ರಂಗೋಲಿಯನ್ನು ಹಾಕಿದ್ದೀನಿ. ಇವತ್ತು ಗುರುವಾರ, ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದೆರಡು ದಿನ ಲೇಟಾಗಿ ಅಪ್ಲೋಡ್ ಆಗುತ್ತೆ. ಗುರುವಾರ, ಸೋಮವಾರ, ಶುಕ್ರವಾರ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಆದರೆ ಇವತ್ತು ಹೆವಿಯಾಗೇ ಇತ್ತು ಅಂತ ಹೇಳ್ಬಹುದು. ಮುಂದೆ ಹೇಳ್ತೀನಿ ಏನಕ್ಕೆ ಕೆಲಸ ಜಾಸ್ತಿ ಆಯಿತು ಅಂತ. ಈಗ ಟೈಮ್ ನಾಲ್ಕು ಗಂಟೆ. ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಗುರುವಾರ ಅಂದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಅವತ್ತು ಒಂಥರ ಹಬ್ಬದ ಫೀಲ್ ಇರುತ್ತೆ ನನಗೆ ಗುರುವಾರ ಅಂದ್ರೇ. ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ಬುಧವಾರ ಸಂಜೆನೇ ಮನೆಯೆಲ್ಲ ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಬರೀ ನೆಲ ಒರೆಸೋದು ಅಷ್ಟೇ ಇದ್ದಿದ್ದು. ಈಗ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಈಗ ದೇವ್ರ ಕೋಣೆ ಕೆಳಗೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಹಾಗೇ ಕೆಲವರು ಕಮೆಂಟ್ಸಲ್ಲಿ ಹೇಳ್ತಾ ಇದ್ದೀರಾ, ದೀಪನ ಕೆಳಗೆ ಹಚ್ಚಿಡಬಾರ್ದು, ಒಂದು ಸ್ಟ್ಯಾಂಡ್ ಸಿಗುತ್ತೆ, ಸ್ಟ್ಯಾಂಡ್ ತೊಗೊಂಡು ಬಂದು ಇಡಿ, ಅದರಲ್ಲಿ ದೀಪ ಹಚ್ಚಿಡಿ, ಕೆಳಗಾಗುತ್ತೆ ಅಂತ. ನೀವು ಹೇಳ್ತಾ ಇರೋದನ್ನು ರೆಸ್ಪೆಕ್ಟ್ ಮಾಡ್ತೀನಿ, ನಿಮ್ಮ ಸಜೆಷನನ್ನು ತೊಗೊಳ್ತೀನಿ. ಆದರೆ ನಮ್ಮ ಪ್ಲಾನೇ ಬೇರೆ ಇದೆ. ಹಾಗಾಗಿ ಸದ್ಯಕ್ಕೆ ಆ ರೀತಿಯಾಗಿ ಮಳೆ ಏನು ಒಡೆಯೋದು ಬೇಡ ಅಂತ ಅಷ್ಟೇ. ನೀವು ಹೇಳಿದ್ದನ್ನು ತುಂಬ ಖುಷಿಯಿಂದ ತಗೊಳ್ತೀನಿ, ಬೇಜಾರಂತೇನಿಲ್ಲ. ಆದರೆ ತುಂಬ ಚೆನ್ನಾಗಿ ಮಾಡಿಸ್ಬೇಕಂತ ಪ್ಲ್ಯಾನ್ ಇದೆ. ಹಾಗೆ ನನ್ನ ಹಸ್ಬೆಂಡ್ಗೆ ಗೋಡೆಗೆ ಮಳೆ ಹೊಡೆಯೋದು ಅಂದರೆ ಇಷ್ಟ ಆಗೋದಿಲ್ಲ. ಅವರು ಒಂದು ಇಡೀ ಮನೇಲಿ ಎಲ್ಲೂ ಕೂಡ ದೇವ್ರ ಫೋಟೋ ಇಡೋದಕ್ಕೆ ಬಿಟ್ಟು ಇನ್ನೆಲ್ಲೂ ಕೂಡ ಮಳೆಯನ್ನು ಒಡೆದಿಲ್ಲ. ಅಷ್ಟು ಕೇರ್ ಮಾಡ್ತಾರೆ ಅಂತ ಹೇಳ್ಬಹುದು. ಹಾಗಾಗಿ ಸಣ್ಣ ಪುಟ್ಟದಕ್ಕೆ ಏನು ಮಳೆ ಹೊಡೆಯೋದು ಬೇಡ, ಇದನ್ನು ಚೆನ್ನಾಗಿ ಮಾಡಿಸ್ಬೇಕಂತಿದೆ. ಹಾಗಾಗಿ ಸುಮ್ಮನೆ ಇದ್ದೀವಿ ಅಷ್ಟೇ. ಹಾಗೆ ರಂಗೋಲಿ ಹಾಕಿ ಅದ್ರ ಮೇಲೆ ಮಣೆ ಇಟ್ಟು ಈಗ ತುಪ್ಪ ದೀಪನ ಹಚ್ಚುತ್ತಾ ಇದ್ದೀನಿ. ಹಾಗೆ ತುಪ್ಪದ ಬತ್ತಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸಂಜೆ ಒಂದು ತುಪ್ಪದ ಬತ್ತಿನ ಹಚ್ಚುತ್ತೀನಿ. ಎರಡು ತುಪ್ಪ ದೀಪನ ಹಚ್ಚುತ್ತಾ ಇದ್ದೀನಿ. ಹಾಗೆ ಬೆಳಗಿನ ಟೈಮು ಚಳಿಗೆ ತುಪ್ಪ ಎಲ್ಲ ಪೂರ್ತಿಯಾಗಿ ಗಟ್ಟಿಗಾಗಿರುತ್ತೆ. ಸ್ವಲ್ಪ ದೀಪ ಹಚ್ಚೋದೇ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ, ಅದು ಕರಗಬೇಕಲ್ಲ. ಹಾಗಾಗಿ ಬಿಸಿ ಮಾಡಿ ಹಾಕ್ಕೊಳ್ಳೋಣ ಅಂತ ಅಂತ ಅಂದ್ಕೊಳ್ತಾ ಇರ್ತೀನಿ, ಆದರೆ ಅರ್ಜೆಂಟಾಗಿ ಹಾಕೇ ಬಿಟ್ಟಿರ್ತೀನಿ. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ದೇವ್ರ ಫೋಟೋನೂ ಕೂಡ ಒರೆಸ್ಕೊಂಡು ಗಂಧ ಇಟ್ಟು, ಲಕ್ಷ್ಮೀ ಫೋಟೋಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಭೂತಿ ಹಚ್ಚಿ ಹೂವು ಮುಡಿಸಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಈಗ ರಾಯರ ಫೋಟೋ ಕ್ಲೀನ್ ಮಾಡ್ತಾಯಿದ್ದೀನಿ. ರಾಯರ ಫೋಟೋಕ್ಕೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಗಂಧ ಇಡ್ತೀನಿ. ರಾಯರ ಫೋಟೋಕ್ಕೆ ಅರಿಶಿನ ಕುಂಕುಮ ಇಡಬಾರ್ದು ಅಂತಾರೆ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂಥರ. ಒಬ್ಬರೇ ಹೇಳ್ತಾರೆ ರಾಯರಿಗೆ ದಾಸವಾಳದ ಹೂವು ಅಂದರೆ ತುಂಬ ಇಷ್ಟ ಅಂತೆ, ಮಲ್ಲಿಗೆ ಹೂವು ಇಷ್ಟ ಆಗುತ್ತೆ ಅಂತ. ಆದರೆ ಕೆಲವ್ರು ಹೇಳ್ತಾರೆ ರಾಯರಿಗೆ ದೇವ್ರ ಫೋ ದೇವ್ರ ಫೋಟೋಕ್ಕೆ ವಿಗ್ರಹಕ್ಕಾಗಲಿ ದಾಸವಾಳದ ಹೂವನ್ನು ಇಡಬಾರ್ದು, ರಾಯರಿಗೆ ದಾಸವಾಳದ ಹೂವನ್ನು ಮುಡಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗೆ ಒಬ್ಬರು ಅರಿಶಿನ ಇಡ್ಬೋದು ಅಂತಾರೆ, ಕೆಲವೊಬ್ಬರು ಇಡಬಾರ್ದು ಅಂತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಒಟ್ಟಿಗೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅರಿಶಿನ ಕುಂಕುಮ ಏನನ್ನು ಇಡೋದಿಲ್ಲ, ಬರೀ ವಿಭೂತಿ ಇಡ್ತೀನಿ. ಹಾಗೆ ನಾನು ದಾಸವಾಳದ ಹೂವನ್ನು ಕೂಡ ಮೂಡಿಸ್ತೀನಿ, ಕೆಲವರು ಮೂಡಿಸ್ಬಾರ್ದು ಅಂತ ಹೇಳ್ತಾರೆ.
ಹಾಗೆ ಕೆಲವರು ಮುಡಿಸ್ಬೋದು ಅಂತ ಹೇಳ್ತಾರೆ. ಒಂದು ಪುಟ್ಟ ಹಾರ ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ ಅಂತೆ. ಹಾಗಾಗಿ ಪ್ರತಿದಿನ ನಾನು ಏನೇ ಹೂವು ಮುಡಿಸಿ ಪೂಜೆ ಮಾಡಿದ್ರೂ ಕೂಡ ಒಂದು ದಳ ಆಗಲಿ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತೀನಿ. ಇವತ್ತು ಇಡೀ ದಿನ ಹೇಗಿತ್ತಂತಂದರೆ ಒಂದು ನಿಮಿಷನೂ ಕೂಡ ಕೂತ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ನಾವು ಫ್ರೀ ಟೈಮ್ ಅನ್ನೋದೇ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿದ್ವಿ. ಇವತ್ತು ಅಮ್ಮನ ಮನೆ ದೇವರಿಗೂ ಕೂಡ ಹೋಗ್ತಾ ಇದ್ದೀವಿ, ಮುಂದೆ ತೋರಿಸ್ತೀನಿ. ಅಲ್ಲಿ ಜಾತ್ರೆ ಆದಾಗಲೂ ಕೂಡ ದೇವರನ್ನು ತೋರಿಸಿದ್ದೆ ನಾನು, ದೇವಸ್ಥಾನ ಎಲ್ಲ. ಇವತ್ತು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಇವತ್ತೇನೆ ಹೋಗ್ತಾ ಇದ್ದೀವಿ ಎಲ್ಲ ಮುಂದೆ ಗೊತ್ತಾಗುತ್ತೆ. ಹಾಗೆ ಬೇಗ ಎದ್ದಿದ್ದರಿಂದ ಕೆಲಸ ಮಾಡೋದಕ್ಕೆ ಸರಿ ಹೋಯಿತು ಅಂತ ಅಂದ್ಕೊಳ್ಬೋದು. ಮಾಮೂಲಿ ಟೈಮಿಗೆ ಇದ್ದಿದ್ದರೆ ಖಂಡಿತವಾಗಿಯೂ ಕೂಡ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಗಡಿ ಬಿಡಿಯಾಗಿ ಮಾಡಬೇಕಾಗಿತ್ತು. ಈಗ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಸ್ವಲ್ಪ ಟೈಮ್ ಜಾಸ್ತಿ ಸಿಕ್ತು ಅಂತಲೇ ಹೇಳ್ಬಹುದು. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಬಿಡಿ ಹೂವನ್ನು ಮುಡಿಸ್ತಾ ಇದ್ದೀನಿ. ಸ್ವಲ್ಪ ತುಳಸಿ, ಹಾಗೆ ದಾಸವಾಳದ ಹೂವು, ಒಂದೆರಡು ಗುಲಾಬಿ ಹೂವು, ಎಲ್ಲ ಹೂವನ್ನು ಮುಡಿಸ್ತಾ ಇದ್ದೀನಿ. ಹೂವೇ ಇವಾಗ ಇಲ್ಲ, ಸ್ವಲ್ಪ ಗಿಡಗಳನ್ನು ನಾನು ಹಾಕಿದ್ದೀನಿ. ಆದರೆ ಹಾಕಿದ ತಕ್ಷಣ ಅಂತೂ ಹೂ ಬಿಡೋದಿಲ್ಲ ಅಲ್ವಾ. ಹೂ ಬಿಡೋವರೆಗೂ ಕಾಯಬೇಕು. ಅಲ್ಲಿವರೆಗೂ ಕೂಡ ಪೂಜೆಗೆ ಸ್ವಲ್ಪ ಸ್ವಲ್ಪ ಹೂವಿರುತ್ತೆ ಅಷ್ಟೇ, ಜಾಸ್ತಿ ಇರೋದಿಲ್ಲ. ನಮ್ಮ ಭಕ್ತಿ ಒಂದು ಹೂವಿಟ್ಟು ಪೂಜೆ ಮಾಡಿದ್ರೂ ಸಾಕಂತ ಹೇಳ್ತಾರೆ. ಆದರೆ ನನಗಂತೂ ಜಾಸ್ತಿ ಹೂವು ಮುಡಿಸ್ಬೇಕಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನ ಆದಮೇಲೆ ಹೂ ಬಿಡ್ತವೆ ಅಂತ ಅಂದ್ಕೊಂಡು ಕಾಯ್ತಾ ಇದ್ದೀನಿ. ಹಾಗೆ ತುಳಸಿ ಮತ್ತೆ ತಗೊಂಡು ಬಂದು ಈಗ ಒಂದೆರಡು ಮತ್ತೆ ತುಳಸಿಯನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹಿಂದಿನ ವ್ಲಾಗಲ್ಲಿ ಒಬ್ಬರು ದೇವರಿಗೆ ತುಪ್ಪದ ದೀಪ ಅಂದರೆ ತುಪ್ಪದ ಆರತಿ ಮಾಡುವಾಗ ನಾಮ ದೇವ್ರ ನಾಮ ಹೇಳ್ದೇನೆ ಹಾಗೆಯೇ ನ ಆರತಿ ಮಾಡಬಾರ್ದು ಅಂತ ಹೇಳಿದರು. ನಾನು ದೇವ್ರ ನಾಮನ ಹೇಳ್ತಾನೆ ಇರ್ತೀನಿ, ಅದು ವೀಡಿಯೋದಲ್ಲಿ ಕೇಳಿಸ್ತಾ ಇರೋದಿಲ್ಲ ಅಷ್ಟೇ. ನಾನಿಲ್ಲಿ ಹತ್ತರಿಂದ ಹನ್ನೆರಡು ಗಂಟೆ ಕೆಲಸ ಮಾಡಿರೋದನ್ನು ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ವ್ಲಾಗನ್ನು ಮಾಡಿ ತೋರಿಸಿರ್ತೀನಿ. ಹಾಗಾಗಿ ಅಪ್ಡೇಟ್ಸ್ ಏನಂತ ಗೊತ್ತಿರುತ್ತೆ, ಆದರೆ ಪೂರ್ತಿ ಡೀಟೇಲಾಗಿ ಹೇಳಿರೋದಿಲ್ವಲ್ಲ, ಹಾಗಾಗಿ ಆ ರೀತಿ ಅನಿಸಿರಬಹುದು. ಹಾಗೆ ಪೂಜೆ ಎಲ್ಲ ಮುಗಿಸಿ ಫಸ್ಟು ಮನೆ ದೇವ್ರ ಪೂಜೆ ಮಾಡಿ, ಗಣೇಶನ ಪೂಜೆ ಮಾಡಿ, ನಂತರ ರಾಯರಿಗೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನನ್ನ ಇಷ್ಟ ದೇವರು ಅಂತಲೇ ಹೇಳ್ಬೋದು, ನನ್ನ ಅಂತರಂಗ ದೈವ ಅಂತಲೇ ಹೇಳ್ಬೋದು. ನನಗಂತೂ ರಾಯರಂದರೆ ತುಂಬಾ ಇಷ್ಟ. ಹಾಗಾಗಿ ಪ್ರತಿ ಗುರುವಾರನೂ ಕೂಡ ತಪ್ಪದಲ್ಲೇ ಪೂಜೆನ ಮಾಡ್ತೀನಿ ರಾಯರಿಗೆ. ಪ್ರತಿದಿನ ಕೂಡ ಇರುತ್ತೆ, ಗುರುವಾರ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಫಸ್ಟು ನಾನಿಲ್ಲಿ ಪೂಜೆ ಎಲ್ಲ ಆದಮೇಲೆ ಹಸುವಿನ ಹಸಿ ಹಾಲನ್ನು ಇಟ್ಟು ದೇವರ ನೈವೇದ್ಯಕ್ಕೆ ಇಟ್ಟಿದ್ದೆ. ಹಾಗೆ ನಂತರ ಬೇರೆ ನೈವೇದ್ಯಕ್ಕೆ ಇಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಮಾಡಿದೆ. ಗುರುವಾರ ಕೂಡ ವಾರ ಮಾಡ್ತೀವಿ. ಹಾಗೆ ನಮ್ಮನೆಗೆ ಇವತ್ತು ಒಬ್ಬರು ಹೊಸ ಫ್ಯಾಮಿಲಿ ಮೆಂಬರ್ ಬಂದಿದ್ದಾರೆ. ಇವರಿಗೋಸ್ಕರ ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ವಿ. ನಿನ್ನೆ ನೈಟ್ ಬಂದರು. ಯಾರಂತೇಳಿ ವಿಡಿಯೋನ ಪೂರ್ತಿ ನೋಡೋದಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಷ್ಟು ಜನ ಗೆಸ್ ಮಾಡಿರ್ತೀರ ಗೊತ್ತಾಗುತ್ತೆ.
ಯಾಕೆಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಡೈಲಿ ಅಪ್ಡೇಟ್ಸ್ ಗೊತ್ತಿರುತ್ತೆ. ಹಾಗಾಗಿ ಖಂಡಿತವಾಗಿಯೂ ಗೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಜನ ಗೆಸ್ ಮಾಡ್ತೀರಾ ನೋಡೋಣ. ಪೂರ್ತಿ ವಿಡಿಯೋನ ನೋಡೋದಕ್ಕಿಂತ ಮುಂಚೆನೇ ಯಾರಂತ ಗೆಸ್ ಮಾಡಿ. ಲಡ್ಡೊಂದು ಸ್ನಾನ ಎಲ್ಲ ಆಯಿತು, ರೆಡಿ ಆಗಿದ್ದಾಳೆ. ಈಗ ನನಗೊಂದು ಸ್ವಲ್ಪ ಕೆಲಸ ಇದೆ, ಈಗ ಕೆಲಸನ ಮುಗಿಸೋದಕ್ಕೆ ಹೋಗ್ತಾ ಇದ್ದೀನಿ. ಇನ್ನು ತಿಂಡಿ ಏನು ಮಾಡಿಲ್ಲ, ತಿಂಡಿ ಮಾಡಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಹಾಗೆ ನಂತರ ತೋರಿಸ್ತೀನಿ ಯಾರು ಅವರು ಹೊಸ ಫ್ಯಾಮಿಲಿ ಮೆಂಬರ್ ಅಂತ. ನಿಮಗೆ ಖಂಡಿತವಾಗಿಯೂ ಕೂಡ ಅವರು ಇಷ್ಟ ಆಗ್ತಾರೆ. ಥೂ ದಡ್ಡಿ ಥೂ ದಡ್ಡಿ.
ಎಷ್ಟು ಜನ ಕರೆಕ್ಟಾಗಿ ಕಮೆಂಟ್ ಮಾಡಿದ್ದೀರಾ ನೋಡೋಣ. ಈಗ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಗಿಣ್ಣು ಮಾಡ್ತಾಯಿದ್ದೀನಿ. ಏನಂತಂದರೆ ನಮ್ಮ ಹಸು ರಾತ್ರಿ ಕರು ಹಾಕಿದೆ, ಹಾಗಾಗಿ ಇವತ್ತು ದೇವರಿಗೆ ಎಡೆ ಕೊಡಬೇಕಲ್ವ, ಹಾಗಾಗಿ ಗಿಣ್ಣು ಮಾಡ್ತಾಯಿದ್ದೀನಿ. ಇದು ವಿಡಿಯೋ ಮಾಡಿದ್ದು ನಿತ್ಯ, ಸ್ಟ್ಯಾಂಡಿಗೆ ಫೋನನ್ನು ಇಟ್ಟಿದ್ದು, ಹಾಗಾಗಿ ಸ್ವಲ್ಪ ಕಾಣಿಸ್ತಾ ಇದೆ, ಕರೆಕ್ಟಾಗಿ ಇಟ್ಟಿಲ್ಲ. ನಾನೇ ಇಡ್ತೀನಿ ಮಮ್ಮಿ ಅಂತ ಹೇಳಿ ಈ ರೀತಿ ಮಾಡಿದ್ದಾರೆ. ಈಗ ಅದಕ್ಕೆ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ ಹಾಲಿಗೆ, ಹಾಗೆ ಗೀಬು ಗೀಬು ಹಾಕ್ತಾಯಿದ್ದೀನಿ. ಎರಡು ಲೀಟರ್ ಹಾಲು ತೊಗೊಂಡಿದ್ದೀನಿ, ಎರಡು ಸಣ್ಣ ಲೋಟದಲ್ಲಿ ಎರಡು ಲೋಟ ಗೀಬನ್ನು ಹಾಕಿದ್ದೀನಿ. ಅದಕ್ಕೆ ನಿನ್ನೆ ಏಲಕ್ಕಿ ಪುಡಿ ಮಾಡ್ಕೊಂಡಿದ್ನಲ್ಲ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ತುಂಬ ಜನ ಕೆಲವು ಕಾರಣಗಳಿಂದ ಗಿಣ್ಣು ತಿನ್ನೋದನ್ನು ಬಿಟ್ಟಿರ್ತಾರೆ. ನಾನು ಮುಂಚೆ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ, ನಡುವೆ ಒಂದು ಸ್ವಲ್ಪ ದಿನ ಗಿಣ್ಣು ತಿನ್ನೋದು ಬೇಡ ಅಂತ ಬಿಟ್ಟಿದ್ದೆ. ಅದರಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಅದರಲ್ಲೆಲ್ಲ ಎಷ್ಟು ಒಳ್ಳೆಯದು ಅಂತ ಗೊತ್ತಾದ ಮೇಲೆ ಮತ್ತೆ ಗಿಣ್ಣು ತಿನ್ನೋದಕ್ಕೆ ಶುರು ಮಾಡಿದ್ದೀನಿ. ಯಾರಿಗೆಲ್ಲ ಈಸಿಯಾಗಿ ಗಿಣ್ಣು ಸಿಗುತ್ತೆ, ದಯಮಾಡಿ ಎಲ್ಲರೂ ಕೂಡ ಗಿಣ್ಣು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ದೇವರ ನೈವೇದ್ಯಕ್ಕೆ ಅಂತ ಗಿಣ್ಣು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತೀನಿ. ಕುಕ್ಕರಲ್ಲಿ ಮಾಡೋದ್ರಿಂದ ತುಂಬಾ ಈಸಿ, ಬೇಗ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡಬಹುದು. ಕುಕ್ಕರ್ ಕೆಳಗೆ ನೀರು ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಹಾಲಿಗೆ ಗೀಬು, ಏಲಕ್ಕಿ ಪುಡಿ, ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಒಂದು ವಿಷಲ್ ಕೂಗಿಸಿದ್ರೆ ಸಾಕು, ಗಿಣ್ಣು ಪರ್ಫೆಕ್ಟಾಗಿ ಬೆಂದಿರುತ್ತೆ. ಇವಾಗ ಹಾಗೇ ಮಾಡೋದಕ್ಕೆ ಹೋದರೆ ಅದು ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ ಫಸ್ಟು ಟೈಮ್ ಮಾಡೋರಿಗೆ. ನೋಡಿ, ಈಗ ಬೆಂದಿದ್ರೆ ಈ ರೀತಿಯಾಗಿ ಮಧ್ಯದಲ್ಲಿ ಸಣ್ಣ ಓಲಾಗಿರುತ್ತೆ, ಅದರಲ್ಲಿ ಮೇಲ್ಗಡೆ ಈ ರೀತಿಯಾಗಿ ನೀರು ನಿಂತಿರುತ್ತೆ. ಅದು ಗೊತ್ತಾಗಲಿಲ್ಲ ಅಂತ ಅಂದರೆ ಒಂದು ಚಾಕ್ ಅಥವಾ ಸ್ಪೂನನ್ನು ತೊಗೊಂಡು ಈ ರೀತಿಯಾಗಿ ಮಾಡಿದರೆ ಸ್ಪೂನಿಗೆ ಸ್ವಲ್ಪನೂ ಕೂಡ ಹಾಲು ಥರ ಅಂಟ್ಕೊಳ್ಬಾರ್ದು. ಅಂಟ್ಕೊಂಡಿಲ್ಲ ಅಂತಂದರೆ ಗಿಣ್ಣು ಚೆನ್ನಾಗಿ ಬೆಂದಿದೆ ಅಂತ. ಸೂಪರ್ ಮೆಥಡ್ ಅಲ್ವಾ ತಿಳ್ಕೊಳ್ಳೋದಕ್ಕೆ. ನಂತರ ಗಿಣ್ಣು ಎಲ್ಲ ಮಾಡಿಕೊಂಡು ಮತ್ತು ದೇವರಿಗೆಲ್ಲ ನೈವೇದ್ಯಕ್ಕಿಟ್ಟೆ. ನಂತರ ಇಲ್ಲಿ ನಮಗೆ ಬೆಳಗಿನ ತಿಂಡಿಗೆ ಅಂತ ಪಲಾವ್ ಮಾಡ್ತಾಯಿದ್ದೀನಿ. ರೆಸಿಪಿಯನ್ನು ಶೇರ್ ಮಾಡಲಿಲ್ಲ, ಹಿಂದಿನ ವ್ಲಾಗಲ್ಲೆಲ್ಲ ಮಾಡಿದ್ನಲ್ಲ ಹಾಗಾಗಿ. ಹಾಗೆ ನೆನ್ನೆ ದೋಸೆ ಕತೆ ಹೇಳಿದ್ನಲ್ಲ, ಆದರೂ ದೋಸೆ ತವೆ ಇವತ್ತು ಬರಲೇ ಇಲ್ಲ. ಮತ್ತು ಹಳೆಬಿಡಿ ಕಳಿಸೋದಕ್ಕೆ ಕೆಲಸ ಅಂತೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಹಳೆಬಿಡಿಗೆ ಹೋಗಲಿಲ್ಲ, ದೋಸೆ ತವೆ ತರಲಿಲ್ಲ, ದೋಸೆ ಮಾಡಲಿಲ್ಲ. ಹಾಗಾಗಿ ತರಕಾರಿ ಎಲ್ಲ ಇತ್ತಲ್ಲ, ಪಲಾವ್ ಮಾಡ್ತಾಯಿದ್ದೀನಿ. ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ತಿಂಡಿ ಎಲ್ಲ ಮಾಡಿ ಕೊಟ್ಟರೆ ತಿಂಡಿ ತಿಂದು ಹೋಗ್ತಾರೆ ಅಂತ. ಎಷ್ಟು ಕೆಲಸ ಇದೆ ಅಂದರೆ ಬೆಳಗ್ಗೆಯಿಂದ ಇನ್ನೊಂದು ಫೋರ್ ಡೇಸ್ ಇದೇ ರೀತಿಯಾಗಿ ಬ್ಯುಸಿಯಾಗಿರ್ತೀವಿ ಅಂತಲೇ ಹೇಳ್ಬಹುದು. ಹಸು ತೋಟಕ್ಕೆ ಹೋಗೋವರೆಗೂ ಒಂದು ನಾಲ್ಕು ದಿನ ಕಳಿಸೋದಿಲ್ಲ.
ಆಯ್ ಬಂಗಾರಿ, ಎಲ್ಲಿಗೆ ಹೊರಟಿಯಾ?
ಬೆಟ್ಟಕ್ಕೆ.
ಬೆಟ್ಟಕ್ಕೆ ಏನಕ್ಕೆ?
ಓಕೆ.
ನಮ್ಮ ಮನೆಗೆ ಇವತ್ತು ಯಾರು ಬಂದಾರೆ? ಮುಂದೆ ಬಾ. ನಮ್ಮ ಮನೆಗೆ ಯಾರು ಬಂದಾರೆ ಇವತ್ತು?
ಕಲ.
ಕಲ್ಲ. ಕಲ್ಲಿನ ಹೆಸ್ರೇನು? ಹಾಂ, ಗೌರಿ ಕರ.
ಗೋಳಿ ಗಿಡ. ಗೋಳಿ.
ಗೌರಿ.
ಹ್ಞೂ.
ನಾವು ಕರಿಗಲ್ಲ ಹೆಸ್ರಿಟ್ಟಿದ್ದೀವಿ, ಹೆಸರು ಗೌರಿ ಅಂತ.
ಗೋಳಿ.
ಗೌರಿ.
ಗೋಳಿ.
ತುಳಸಿ ಎಲೆ ಕೀಳ್ತಾ ಇರೋದು. ಒದೆ ಬಿಡ್ತೀನಿ ಆ ಗಿಡದಲ್ಲಿ ಒಂದು ಎಲೆ ಬಿಡೋದ, ಎಲ್ಲ ಖಾಲಿ ಮಾಡ್ತೀಯ ನೀನೇ? ಹಾಂ, ಯಾಕೆ ಕೀಳ್ತಾ ಇರೋದು? ಹಾಗೆ ಹಸಿಗೆ ಒಂದೆರಡು ದಿನಕ್ಕಾಗಂಗೆ ಮೇವು ತಂದಿಟ್ಟಿದ್ದಾರೆ. ನಮ್ಮ ಮನೆಗೆ ಬಂದಿರುವ ಹೊಸ ಫ್ಯಾಮಿಲಿ ಮೆಂಬರ್ ಯಾರಂತಂದರೆ ಇವರೇ. ನೆನ್ನೆ ನೈಟ್ ಬಂದರು. ಅವ್ರ ಅಮ್ಮ ಅಂತೂ ಯಾರನ್ನೂ ಪಕ್ಕಕ್ಕೆ ಬರೋದಕ್ಕೇ ಬಿಡ್ತಾ ಇಲ್ಲ, ಏನಾದ್ರೂ ಮಗಳಿಗೆ ಏನಾದ್ರು ಮಾಡ್ತಾರೆ ಅಂತ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಂದರೆ ಮಾತ್ರ ಸುಮ್ಮನೆ ಇರ್ತಾರೆ. ನಿತ್ಯ ಬಂದ್ರೂ ಕೂಡ ಕಿರ್ಚಾಡ್ತಾ ಇರ್ತಾಳೆ, ಏನಾದ್ರೂ ಕರಿಗೆ ಏನಾದರೂ ಮಾಡ್ತಾರೆ ಅಂತ. ಹಾಯ್ ಗುಂಡಿ. ಇವಳ ಹೆಸ್ರು ನಾಮಕರಣ ಆಯ್ತಲ್ಲ, ಇವಳ ಹೆಸರು ಗೌರಿ ಅಂತ, ಗುಂಡಿ ಅಲ್ಲ. ಗುಂಡಿ ಮಾತಾಡಲ್ವಾ ಗುಂಡಿ? ಗುಂಡಿ. ಹಾಗೆ ಹಸುಗೆ ಸ್ನಾನ ಎಲ್ಲ ಆಯಿತು. ಸ್ನಾನ ಮಾಡಿಸಿದ್ವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬಿಸಿಲಲ್ಲಿ ಇರಲಿ ಅಂತ ಈ ಕಡೆ ಸೈಡಿಗೆ ಕಟ್ಟಿದ್ದೀವಿ. ಬಿಸಿಲೇನಿಲ್ಲ ಬಿಸಿಲೇನಿಲ್ಲ, ಫುಲ್ ಮೋಡ ಥರನೇ ಇದೆ. ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ ಬಿಸಿ ನೀರಲ್ಲಿ ಇವತ್ತು ಸ್ನಾನ ಮಾಡಿಸಿ, ಬೇವಿನ ಸೊಪ್ಪು ಹಾಕಿ ನೀರನ್ನೆಲ್ಲ ಚೆನ್ನಾಗಿ ಕುದಿಸಿ ಅದರಲ್ಲಿ ಸ್ನಾನ ಮಾಡಿಸಿ ಮತ್ತೆ ಬೇವಿನ ಸೊಪ್ಪನ್ನು ರುಬ್ಬಿ ಮೈಗೆಲ್ಲ ಸ್ವಲ್ಪ ಹಚ್ಚಿದ್ದೀವಿ. ಇನ್ಫೆಕ್ಷನ್ ಏನೂ ಆಗೋದಿಲ್ಲ ಅಂತ ಒಂದು ತ್ರೀ ಡೇಸ್ ಆ ರೀತಿಯಾಗಿ ಮಾಡ್ತೀವಿ.
ಈಗ ಗಿಣ್ಣು ಎಲ್ಲ ಮಾಡಿಕೊಂಡು ನಾವು ಕೂಡ ಇವಾಗ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಜಾತ್ರೆ ಯಾವ ರೀತಿಯಾಗಿ ಆಗಿತ್ತು ಅಂತ ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಎಲ್ಲದಕ್ಕಿಂತನೂ ಸ್ಪೆಷಲ್ ಅಂತ ಅಂದರೆ ಇದು ಅಪ್ಪನೂರಿನ ಮನೆ ದೇವರು. ನಮ್ಮೂರಿಂದ ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಇಲ್ಲಿಗೆ, ಅಂದರೆ ಹಸ್ಬೆಂಡ್ ಊರಿಂದ ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಗುತ್ತೆ. ಹಾಗೆ ನಮ್ಮೂರಲ್ಲಿ ಜಾತ್ರೆ ಆಗುತ್ತಲ್ಲ, ಪಾರ್ವತಮ್ಮ ದೇವಿಯವರ ಜಾತ್ರೆ, ಆ ಜಾತ್ರೆಗೆ ಇವರು ಬರ್ತಾರೆ. ಈ ಊರಿನ ಜಾತ್ರೆಗೆ ಅಂದರೆ ಸ್ವಾಮಿ ಜಾತ್ರೆಗೆ ನಮ್ಮೂರಿನ ದೇವರು ಕೂಡ ಬರ್ತಾರೆ. ಇವರು ಅಣ್ಣ ತಂಗಿ ಅಂತ ಹೇಳ್ತಾರೆ ದೇವರುಗಳು. ಹಾಗಾಗಿ ನಮ್ಮೂರಲ್ಲಿ ಯಾವುದೇ ಹಸು ಕರು ಹಾಕಿದ್ರು ಕೂಡ ಅಥವಾ ಮಂಗಳಾರತಿ ಮಾಡಿಸೋದಕ್ಕೆ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬಂದೇ ಬರ್ತಾರೆ. ಹಸು ಕರು ಹಾಕಿದಾಗ ಮಿಸ್ ಇಲ್ಲದೆ ಬರ್ತಾರೆ, ದೇವರಿಗೆ ಎಡೆ ತೊಗೊಂಡು ಬರ್ತಾರೆ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ದೇವಸ್ಥಾನ ಓಪನ್ ಆಗಿ ಅಂದರೆ ಮತ್ತೆ ಫಸ್ಟ್ ಹಳೆ ದೇವಸ್ಥಾನ ಇತ್ತು, ಹೊಸ ದೇವಸ್ಥಾನ ಕಟ್ಟಿ ಎಂಟು ವರ್ಷ ಒಂಬತ್ತು ವರ್ಷ ಆಯಿತು ನಮ್ಮ ಮದುವೆ ಆಗಿ. ಒಂದು ತಿಂಗಳಿಗೇನೋ ದೇವಸ್ಥಾನ ಓಪನ್ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಪೂರ್ತಿ ದೇವಸ್ಥಾನನ ತೋರಿಸೋದಕ್ಕಾಗಲಿಲ್ಲ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಳಗೆ ಲಿಂಗು ಇದೆ. ಅದೇನೋ ಹೂವಿನ ಹೆಸರು ಕಮೆಂಟಲ್ಲಿ ತಿಳಿಸಿದ್ರಿ, ಹೋದ ಸಲ ಜಾತ್ರೆಗೆ ಬಂದಾಗ ಹೂವನ್ನು ತೋರಿಸಿದ್ನಲ್ಲ, ಮತ್ತೆ ಮರ್ತೋಗಿದೆ.
ಪೂಜೆ ಎಲ್ಲ ಮಾಡಿಸ್ಕೊಂಡು ನೋಡಿ ದೇವಸ್ಥಾನ ಸುತ್ತ ಎಷ್ಟು ಜಾಗ ಇದೆ ಅಂತ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೇರು ಇದು. ಹಾಗೆ ಇವಾಗ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಎಲ್ಲ ಮಾಡಿಕೊಂಡು ದೇವರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೊರಟಿದ್ದೀವಿ. ನಾನು, ಲಡ್ಡು ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಬಂದಿದ್ವಿ ದೇವಸ್ಥಾನಕ್ಕೆ. ತುಂಬ ಟೈಮ್ ಏನು ಇರಲಿಲ್ಲ, ಕೆಲಸ ಅಂತೂ ಜಾಸ್ತಿ ಇತ್ತು. ಹಾಗೆ ಒಂದು ಪುಟಾಣಿ ಕರು ಎಲ್ಲ ಬಿಟ್ಟು ಬಂದಿದ್ದೀವಲ್ಲ, ಹಾಗಾಗಿ ಅಲ್ಲಿ ಜಾಸ್ತಿ ಹೊತ್ತಿರಲಿಲ್ಲ, ಬೇಗನೆ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದನ್ನು ಕಂಟಿನ್ಯೂಯೇಷನ್ ಪಾರ್ಟು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.